ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಭಸ್ಮಾಸುರ ಬೆಟ್ಟ. ಈ ಭಸ್ಮಾಸುರನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಶಿವ ಅವರು ಏನೋ ಒಂದು ಗುಹೆಯಲ್ಲಿ ಅಡಗಿ ಕೂತ್ಕೋತಾರಲ್ಲ, ಆ ಗುಹೆ ಇಲ್ಲಿದೆ. ಈ ಜಾಗನ ನೋಡಿದ್ರೆ ಯಾವ ಒಂದು ನರಪಿಳ್ಳೆ ಕೂಡ ಇಲ್ಲಿ ಓಡಾಡಿಲ್ಲ ಅಂತ ಅನ್ಸುತ್ತೆ. ಈ ಟ್ರೆಕ್ ಅಲ್ಲಿ ನನಗೆ ತುಂಬಾ ತೊಂದರೆ ಆಗಿದ್ದು ಈ ಹುಲ್ಲಿನಿಂದ. ಶಿವನನ್ನ ಭಸ್ಮಾಸುರ ಹುಡ್ಕೊಳ್ಳೋದಕ್ಕೆ ಯಾಕೆ ಕಷ್ಟಪಟ್ಟ ಅಂತಂದ್ರೆ ನನಗೀಗ ಅನಿಸ್ತಿದೆ ಅದು. ಯಾರು ಇಲ್ಲ, ಒಬ್ಬನೇ ಇದ್ದೀನಿ. ಬಾಳೆಹಣ್ಣು. ಶರಣ್ರಿ, ನನ್ನಿಂದ ಕಾಣಿಸ್ತಿದೆಯಲ್ಲ ಅದು ಸೀತಿ ಬೆಟ್ಟ ಅಂತ ಕರೀತಾರೆ ಅದಕ್ಕೆ. ಭೈರವೇಶ್ವರ ಅಂತ ಮೇಲ್ಗಡೆ ಒಂದು ದೇವಸ್ಥಾನ ಇದೆ. ಈ ಭಸ್ಮಾಸುರನಿಗೂ ಶಿವನಿಗೂ ಸಂಬಂಧಪಟ್ಟಂಗೆ ಈ ಜಾಗ ಏನಿದೆಯಲ್ಲ ತುಂಬಾ ಇಂಪಾರ್ಟೆಂಟ್ ಪ್ಲೇಸ್ ಇದು. ನೋಡೋಣ ಮೇಲ್ಗಡೆ ಹತ್ಕೋತಾ ಹೋದಾಗ ಏನೇನು ಕಾಣಿಸುತ್ತೆ ಅಂತ ನೋಡೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಇಲ್ಲಿ ಮೆಟ್ಲುಗಳಿದಾವೆ, ಈ ಮೆಟ್ಲುಗಳನ್ನು ಹತ್ಕೊಂಡು ನಾವು ಮೇಲಕ್ಕೆ ಹೋಗಬೇಕು. ಬೆಳಗ್ಗೆ ಬೆಂಗಳೂರಿಂದ ನಾನು ಈ ಚಿಂತಾಮಣಿಗೆ ಹೋಗೋ ಬಸ್ಸನ್ನು ಹತ್ಕೊಂಡು ಎಸ್ ಕ್ರಾಸಲ್ಲಿ ಇಳಿದು ಅಲ್ಲಿದ್ದ ವೇಮಗಲ್ಲಿಗೆ ಬಂದು, ವೇಮಗಲ್ಲಿಂದ ಇದು ಸುಮಾರು ಒಂದು ಅಪ್ರಾಕ್ಸಿಮೇಟ್ 6.5-7 ಕಿಲೋಮೀಟ್ರ್ ಆಗುತ್ತೆ. ಬಸ್ಗಳು ತುಂಬ ಕಡಿಮೆ ಸೀತಿಗೆ ಬರೋಕ್ಕೆ. ವೇಮಗಲ್ಲಿಂದ ಪ್ಯಾಸೆಂಜರ್ ಆಟೋಗಳು ಬರ್ತವೆ, ಗ್ಯಾರಂಟಿ ಅಂದರೆ ಟೈಮಿಂಗ್ ಇಲ್ಲ, ಅವರು ಪೂರ್ತಿ ಆದಮೇಲೆ ಬರ್ಬೋದು. ಸೊ ನಾನು ಅಲ್ಲಲ್ಲೇ ಡ್ರಾಪ್ ತೊಗೊಂಡು ನಡ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ. ಸೊ ಇದು ಮೆಟ್ಲು ಹತ್ತುವಂಥ ಜಾಗ, ಇಲ್ಲಿಂದ ಹತ್ತಿ ನಾವು ಮೇಲಕ್ಕೆ ಹೋಗ್ಬೇಕು. ಶಿವನ ಕಲ್ಯಾಣ ಪ್ರಸಂಗ ಇದೆ ಇಲ್ಲಿ. ಇದು ಎಂಟ್ರೆನ್ಸ್ ಇದು. ಇಲ್ಲಿಂದ ಹತ್ಕೊಂಡು ನಾವು ಒಳಗಡೆ ಹೋಗ್ಬೇಕು. ಮೆಟ್ಲು ಹತ್ಕೊಂಡು ಹೋಗೋದಕ್ಕೆ ಈ ತರ ಕಡೆ ಶೆಲ್ಟರ್ ವ್ಯವಸ್ಥೆ ಮಾಡಿದ್ದಾರೆ. ಬಿಸಿಲಿದ್ರು ಏನೂ ತೊಂದರೆ ಆಗಲ್ಲ, ಈಸಿಯಾಗಿ ಹೋಗ್ಬಿಡ್ಬೋದು. ಭಸ್ಮಾಸುರ ಶಿವನ ತಲೆ ಮೇಲೆ ಕೈ ಇಡಬೇಕು ಅಂತ ಹೊರಟಾಗ ಶಿವ ಭಸ್ಮಾಸುರನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಅವಿತ್ಕೊಂಡಂತಹ ಗುಹೆ ಈ ಬೆಟ್ಟದ ಮೇಲಿದೆ. ಇಲ್ಲೆಲ್ಲ ಹಳೆ ಮೆಟ್ಲುಗಳಿದಾವೆ. ಇವು ಹೊಸ ಮೆಟ್ಲುಗಳಿವು ಮಾಡಿರೋದು. ಅಲ್ಲಿ ದೇವಸ್ಥಾನ ಇದೆ. ಸೊ ಇಲ್ಲೊಂದು ಯಾವುದೋ ದೇವಸ್ಥಾನ ಇದೆ. ಒಳಗಡೆ ತ್ರಿಶೂಲ ಇದೆ, ಅದು ಬಿಟ್ರೆ ಮತ್ತೇನಿಲ್ಲ. ದೇವಸ್ಥಾನ ನೋಡ್ಕೊಂಡು ಮತ್ತೆ ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಟ್ಟು ಎರಡು ದೇವರುಗಳಿದಾವೆ. ಎರಡಕ್ಕೂ ಅದರದ್ದೇ ಆದ ಉಗಮದ ಹಿನ್ನೆಲೆ ಇದೆ. ಈಗ ಸೀತಿ ಬೆಟ್ಟ ಅಂತ ಏನು ಈ ಪ್ರದೇಶಕ್ಕೆ ಕರೀತಾರೆ, ಅದಕ್ಕೆ ಶಾಸನಗಳಲ್ಲಿ ಶ್ರೀಪತಿ, ಶ್ರೀಪತಿ ಹಾಗೂ ಶ್ರೀಪತಿ ಮಲೆ ಅಂತಾನೂ ಕರೆದಿದ್ದಾರೆ. ಒಂದು ಪ್ರವೇಶ ದ್ವಾರ ಇದೆ, ತುಂಬಾ ಹಳೇದು, ಕಲ್ಲಲ್ಲಿ ಮಾಡಿರೋದು, ಪೇಂಟ್ ಗೀಂಟ್ ಎಲ್ಲ ಮಾಡಿ ಇಟ್ಕೊಂಡಿದ್ದಾರೆ. ಆಯ್ತು, ಈಗ ಮೇಲೆ ಹೋಗ್ಬೇಕು. ಅಲ್ಲಿ ಕಾಣಿಸ್ತಿದೆಯಲ್ಲ ಬೆಟ್ಟ, ಅದು ಭಸ್ಮಾಸುರ ಬೆಟ್ಟ ಅಂತ ಹೇಳಿ.
ಇಲ್ಲಿಂದ ಮೇಲಕ್ಕೆ ಹೋದ್ರೆ ಸ್ವಲ್ಪ ದೂರ ಅಷ್ಟೇ. ಇಲ್ಲಿ ತನಕನೂ ನಮ್ಮ ಪರ್ಸ್ನಲ್ ವೆಹಿಕಲ್ಗಳನ್ನು ನಾವು ತೊಗೊಂಬರ್ಬೋದು. ತೊಗೊಂಡು ಬಂದರೆ ಆಮೇಲೆ ಅಲ್ಲಿದೆ ನೋಡಿ ದೇವಸ್ಥಾನ. ಇದು parking area, car parking area. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೆಲ್ಲ ಊರು. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಭಸ್ಮಾಸುರ ಬೆಟ್ಟ. I think ಅದನ್ನು ಹತ್ತಕ್ಕಾಗೋಲ್ಲ ಅಂತ ಅನ್ಕೋತೀನಿ ನಾನು, ತುಂಬ ಸ್ಲಿಪ್ಪರಿ ಏರಿಯಾ ಇದೆ. ಅದು ಬಿಟ್ಟರೆ ಈ ಬೆಟ್ಟ ಬೇಕಾದ್ರೆ ಹತ್ತಬಹುದು, ಬಟ್ ದಾರಿ ಇಲ್ಲ. ನೋಡೋಣ ಆಮೇಲೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ದೇವಸ್ಥಾನ. ಸಾಮಾನ್ಯವಾಗಿ ಮಳೆ ಬಂದರೆ ಬಂಡೆ ಮೇಲಿಂದ ನೀರು ಜಾರಿ ಬರೋದು ಸಹಜ. ಬಟ್ ಬೂದಿ ಮೇಲೆ ನೀರು ಬಿದ್ದಾಗ ಅದು ಹೆಂಗೆ ಇಂಗ್ಕೊಳ್ಳುತ್ತಲ್ಲ, ಅದೇ ಥರ ಭಸ್ಮಾಸುರ ಬೆಟ್ಟದಲ್ಲಿ ಎಷ್ಟೇ ಮಳೆ ಬಂದರೂ ಕೂಡ ಅದ್ರ ಪಾಡಿಗೆ ಅದರಿಂದ ನೀರು ಹರಿದು ಕೆಳಗಡೆ ಬರಲ್ಲ, ಅದು ಹಂಗೆ ಇಂಗ್ಕೊಳ್ತಾನೆ ಇರ್ತದಂತೆ. ಈಗಲೂ ಅದು ನಡೀತಾ ಇರುತ್ತೆ ಇಲ್ಲಿ. ಇದು ದೇವಸ್ಥಾನದ ಆವರಣ. ಫತೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಎರಡೂ ಪಕ್ಕದಲ್ಲೇ ಇದ್ದಾವೆ. ಬೆಟ್ಟದ ಮೇಲೆ ನೀರು ಮತ್ತು ನೈರ್ಮಲ್ಯ ತುಂಬಾ ಚೆನ್ನಾಗಿದೆ. ಕೈಕಾಲು ತೊಳ್ಕೊಳ್ಳೋಕೆ ಅಂತಾರೆ ಒಂದಿಷ್ಟು ನೀರ್ಗೀರು ವ್ಯವಸ್ಥೆ ಮಾಡಿದ್ದಾರೆ. ಪರವಾಗಿಲ್ಲ, ಚೆನ್ನಾಗಿದೆ ದೇವಸ್ಥಾನ. ಧಾರ್ಮಿಕ ದತ್ತಿ ಇಲಾಖೆಯವರು ಮೇಂಟೈನ್ ಮಾಡ್ತಿರೋದು. ಇಷ್ಟು ಮೂಲಕ ಮುಖ ತೊಳ್ಕೊಂಡು ಸ್ವಲ್ಪ ಫ್ರೆಶ್ ಆಗಿ ಮತ್ತೆ ನಾವು ದೇವಸ್ಥಾನಗಳನ್ನು ನೋಡಕ್ಕೆ ಹೋಗೋದು. ಈ ದೇವಸ್ಥಾನದಲ್ಲಿ ಮೊದಲು ಪೂಜೆ ಸಲ್ಲೋದು ಮತ್ತೆ ದರ್ಶನ ಪಡೆಯೋದು ಈ ಭೈರವೇಶ್ವರನಿಗೆ. ಆದ್ರಿಂದ ಮೊದಲು ಈ ದೇವಸ್ಥಾನಕ್ಕೆ ನಾನು ಹೋಗ್ತೀನಿ, ನೋಡೋಣ ಒಳಗಡೆ ಏನಿದೆ ಅಂತ. ಇದು ಭೈರವೇಶ್ವರ ದೇವಸ್ಥಾನದ ಮುಂದಿನ ಮಂಟಪದ ಕಂಬಗಳಿವು. ಇದು ನೋಡಿ, ಇಬ್ಬರು ವ್ಯಕ್ತಿಗಳು ಸೇರಿಕೊಂಡು ಒಂದು ವೃತ್ತಾಕಾರವನ್ನ ರಚನೆ ಮಾಡಿರ್ತಕ್ಕಂಥದ್ದು. ಕಂಬಗಳ ಮೇಲೆ ವಿವಿಧ ರೀತಿಯ ಉಬ್ಬು ಶಿಲ್ಪಗಳನ್ನ ಕೆತ್ತನೆ ಮಾಡಿದ್ದಾರೆ. ಇದು ಸಾಕಿರುವ ಆನಿ ಯಾರ್ದೋ ಮೇಲೆ ದಾಳಿ ಮಾಡ್ತಿದೆ. ದೇವಸ್ಥಾನದ ಒಳಗ್ ಬಂದ್ರೆ ಎತ್ತರದಲ್ಲಿ ಚಿಕ್ಕದು ಆದಂತಹ ಒಂದು ನವರಂಗ ಮಂಟಪ ಇದೆ. ಈ ನವರಂಗ ಮಂಟಪದ ಕಂಬಗಳು ಏನಿದಾವೆ ಸ್ವಲ್ಪ ವಿಶೇಷ ಅನಿಸುದು ನನಗೆ, ಯಾಕಂದ್ರೆ ಅವುಗಳನ್ನ ಚೌಕಾಕಾರದಲ್ಲಿ ಕೆತ್ತನೆ ಮಾಡಿದ್ದಾರೆ ಮತ್ತೆ ಅವುಗಳಲ್ಲಿ ಚಿಕ್ಕ ಚಿಕ್ಕ ಮಂಟಪಗಳನ್ನ ನಾವು ಆ ಕಂಬದಲ್ಲಿ ಕಾಣ್ಬೋದು. ಮತ್ತು ಅದು ಗರ್ಭಗುಡಿ ಮತ್ತು ಅಲ್ಲಿರುವಂತಹ ಭೈರವೇಶ್ವರ ಮೂರ್ತಿ. ನವರಂಗ ಮಂಟಪದ ಮೇಲೆ ಛತ್ತು ಅಥವಾ ಛಾವಣಿ ಅಂತ ಏನು ಕರಿತೀವಿ, ಅಲ್ಲಿ ಅಷ್ಟ ದಿಕ್ಪಾಲಕರ ಉಬ್ಬು ಶಿಲ್ಪಗಳನ್ನ ನಾವು ನೋಡ್ತೀವಿ.
ಶಿವರಾಮ ಶಿವರಾಮ ದೀಕ್ಷಿತ್ ಶ್ರೀಪತೇಶ್ವರ ಮತ್ತು ಭೈರವೇಶ್ವರ ದೇವಾಲಯ. ಭಸ್ಮಾಸುರ ಅಂತ ಹೇಳ್ಬಿಟ್ಟು ಒಬ್ಬ ಭಾರಿ ತಪಸ್ಸುಗಾರ ಅವನು. ಅವನು ತಪಸ್ಸಿಗೆ ಮೆಚ್ಚಿ ಶಿವ ನಿನಗೇನು ವರ ಬೇಕಾದರೂ ಕೇಳಪ್ಪ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ದ. ಆಗ ಸರಿ ಶಿವನ ಭಸ್ಮಾಸುರ ಕೇಳ್ದ. ಆಗೇನಾಯಿತು, ಸರಿಯಪ್ಪ ಸರಿ ಸ್ವಾಮಿ, ನಾನು ಯಾವ ತಲೆ ಮೇಲೆ ಕೈ ಇಟ್ಟ ಭಸ್ಮ ಆಗಬೇಕು ಅಂತ ವರ ಬೇಕು ಅಂತ ಹೇಳ್ಬಿಟ್ಟು ಭಸ್ಮಾಸುರ ಶಿವನ ಕೇಳ್ದ. ಸರಿ ತಥಾಸ್ತು ಅಂತ ಹೇಳ್ದ. ವರ ಕೊಟ್ಟಿದ್ದಾನ ಇಲ್ವೋ, ನಿನ್ನ ತಲೆ ಮೇಲೆ ಕೈ ಇಡಬೇಕು, ಇಲ್ಲಿ ಯಾರು ಬೇರೆಯವರಿಲ್ಲ ಅಂತ ಹೇಳ್ಬಿಟ್ಟು ಶಿವನ ತಲೆ ಮೇಲೆ ಕೈ ಇಡಬೇಕು ಅಂತೇಳಿ ಭಸ್ಮಾಸುರ ಯೋಚನೆ ಮಾಡ್ದ. ಹಾಗೇನಾಯ್ತು, ಶಿವ ಭಸ್ಮ ಆಯಿತು ಅಂತಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನನು ಪ್ರಪಂಚ ಮಾಡಬೇಕು, ಸ್ತುತಿ ಲಯ ಸ್ಥಿತಿಕರ್ತರು. ಅದಕ್ಕೋಸ್ಕರ ಏನು ಮಾಡ್ದ, ಅಪ್ಪ ನೀನು ರಾಕ್ಷಸರಾಗಿದ್ದೀಯಾ, ಅದರಿಂದನೂ ಈ ಚೆನ್ನಿಮಲೆ ಬೆಟ್ಟ ಅಂತಿದೆ, ಆ ಬೆಟ್ಟದಲ್ಲಿ ಹೋಗಿ ಒಂದು ಒರಳಿದೆ, ಒರಳಲ್ಲಿ ನೀರು ತಗೊಂಡು ಸ್ನಾನ ಮಾಡ್ಕೊಂಬ ನೀನು, ಆಮೇಲೆ ಬೇಕು ನನ್ನ ತಲೆ ಮೇಲೆ ಕೈ ಹಿಡಿಯುವಂತೆ ಅಂತ ಶಿವ ಕೇಳ್ದ ಭಸ್ಮಾಸುರನಿಗೆ. ಆಗೇನಾಯ್ತು, ಇವರು ಸ್ನಾನ ಮಾಡಕ್ಕೆ ಹೋಗೋದನು ಗಿಡಗಳ ಮೇಲೆ ಕೈ ಇಟ್ಟ, ಗಿಡಗಳು ಬೆಂದೋಯ್ತು, ಮರಗಳ ಮೇಲೆ ಕೈ ಇಟ್ಟ, ಮರಗಳು ಬೆಂದೋಯ್ತು. ಆದರೆ ಈ ದೇವತೆಗಳೆಲ್ಲನೂ ಸಂಹಾರ ಮಾಡಿಬಿಟ್ಟು ಇವರೇ ರಾಜನಾಗಬೇಕು ಅನ್ನೋಂಥ ಒಂದು ಅಭಿಪ್ರಾಯ ಇತ್ತು ಭಸ್ಮಾಸುರನಿಗೆ. ಆಗೇನಾಯ್ತು, ಇವನು ಹೋಗಿದ್ದೆ ಆ ಒರಳಲ್ಲಿ ನೀರು ತಕೊಂಡು ಮೈ ಮುಟ್ಕೊಂಡೇನೆ ತಲೆ ಮೇಲೆ ಸುರ್ಕೊಂಡ. ತಲೆ ಮೇಲೆ ಸುರ್ಕೊಂಡು ಆಗ ಏನಾಯ್ತು, ಸರಿ ಬರ್ತಾ ಇದ್ದ. ಆಗ ಬರ್ತಾ ಇದ್ರೆ ಏನಾಯ್ತು, ಒಕ್ಕಲ ಮಕ್ಕಳು ಹುಡುಗ ಒಬ್ಬ ಹೊಲ ಉಳುಮೆ ಮಾಡ್ತಾ ಇದ್ನು. ಹೊಲ ಉಳುಮೆ ಮಾಡ್ತಾ ಇದ್ರೆ ಅಪ್ಪ ಈ ಕಡೆ ಬ್ರಾಹ್ಮಣರು ಬಂದ್ರಲ್ಲ, ಜೋಗಿ ಪ್ರವೇಶ ಹಾಕೊಂಡು ಒಬ್ಬ ಅಜ್ಜನ ಅಜ್ಜಿ ಅವ್ರು ಎಲ್ಲಿ ಹೋದ್ರು ಅಂತ ಕೇಳ್ದ ಹುಡುಗನ. ಸ್ವಾಮಿ ಅವ್ರು ಈ ಕಡೆ ಸೀತಿ ಬೆಟ್ಟದ ಕಡೆ ಹೋದ್ರು ಅಂತ ಬೆಟ್ಟ ತೋರಿಸ್ದ. ಬೆಟ್ಟ ತೋರಿಸೋದನು ಆಗೇನಾಯ್ತು, ಶಿವ ಕೋಪ ಬಂದ್ಬಿಟ್ಟಿದೆ, ಇವ್ರು ಬೆಟ್ಟ ಕತ್ತರಿಸೋಗ್ಲಿ ಅಂತ ಹೇಳ್ಬಿಟ್ಟು ಶಾಪ ಕೊಟ್ಟ. ಆಮೇಲೆ ಏನಾಯ್ತು, ಶಿವ ಪಾರ್ವತಿ ಬಂದು ಪಕ್ಕದಲ್ಲಿ ಶ್ರೀಪತೇಶ್ವರ ದೇವಸ್ಥಾನ ಇದೆ, ಆ ದೇವಸ್ಥಾನದ ಗುಹೆಯಲ್ಲಿ ಅಡ್ಕೊಂಡ್ರು. ಗುಹೆಯಲ್ಲಿ ಅಡ್ಕೊಂಡಾಗ ಏನಾಯ್ತು, ಹೋಗಿದೆ ಮಹಾವಿಷ್ಣು ಬ್ರಹ್ಮನ ಕೇಳ್ದ, ಶಿವನ ಬಿಡ್ತಾ ಇಲ್ಲ ಭಸ್ಮಾಸುರ ಎಲ್ಲೋದ್ರೂ, ಯಾವ ವೇಷ ಹಾಕೊಂಡು ಎಲ್ಲೋದ್ರು ಕೂಡ ಶಿವನ್ ಸಂಹಾರ ಮಾಡಬೇಕು ಅಂತೇಳಿ ಭಸ್ಮಾಸುರ ಹಿಂದಾಡ್ತಾ ಇದ್ದಾರೆ. ಏನು ಮಾಡೋದು ಒಂದಿದೆ, ಬ್ರಹ್ಮಣ ಹೋಗಿದೆ ಮಹಾವಿಷ್ಣು ಕೇಳ್ದ, ಅಪ್ಪ ವರ ಕೊಟ್ಟಿದ್ದೇಕೆ, ಇವಾಗ ಅಲಗಾಡೋದಕ್ಕೆ, ನಾ ಏನಾದರೂ ಮಾಡ್ಕೊಳ್ಳಿ ಹೋಗೋ ನನಗೆ ಗೊತ್ತಿಲ್ಲ ಅಂತ ಬ್ರಹ್ಮ ಮಹಾವಿಷ್ಣು ಹೇಳ್ದ. ಆಗ ಸರಿ ಶಿವನೇ ಇಲ್ಲ ಅಂದ್ರೆ ನನಗೂ ನಿನಗೆ ಏನು ಕೆಲಸ ಇರುತ್ತೆ ತಾತ ಅಂತ ಬ್ರಹ್ಮನ ಕೇಳ್ದ ಮಹಾವಿಷ್ಣು. ಆಗೇನಾಯ್ತು, ಸರಿ ಏನಾದರೂ ಉಪಾಯ ಮಾಡಿ ನೀನೇ ಸಂಹಾರ ಮಾಡಪ್ಪ ಭಸ್ಮಾಸುರನ ಅಂತೇಳಿ. ಆಗ ಏನಾಯ್ತು, ಮಹಾವಿಷ್ಣು ಮೋಹಿನಿ ಅವತಾರ ಮಾಡ್ತಾಳಿ, ಅತಿ ಸೌಂದರ್ಯ ಹುಡುಗಿ ಆದ್ಲು. ಆ ಭಸ್ಮಾಸುರ ಆ ಕಡೆಯಿಂದ ಬರಬೇಕಾದ್ರೆ ಈ ಕಡೆಯಿಂದ ಬಾಗಲ ಹೋಗಿದೆ, ಭಸ್ಮಾಸುರನ ಬೆನ್ನಿಗೆ ಟಚ್ ಮಾಡಿದ್ಲು. ಟಚ್ ಮಾಡೋದನ್ನು ಓ ಇವನು ಕಣ್ಣು ತೆಗೆದು ನೋಡ್ದ ಭಸ್ಮಾಸುರ, ಓ ಇದೇನು ಅತಿ ಸೌಂದರ್ಯ ಹುಡುಗಿ ಇದ್ದಾಳೆ, ಈ ಹುಡುಗಿನ ಏನಾದರೂ ಮಾಡಿ ಮದುವೆ ಆಗಲೇಬೇಕು ಅನ್ನೋ ಯೋಚನೆ ಬಂತು ಭಸ್ಮಾಸುರನಿಗೆ. ನನ್ನನ್ನು ಮದುವೆ ಆಗ್ತೀಯಾ ಅಂತೇಳಿ ಮೋಹಿನಿನ ಭಸ್ಮಾಸುರ ಕೇಳ್ದ. ಸರಿ ಆಗ್ತೀನಿ, ನಾನು ಯಾವ ಥರ ನಾಟ್ಯ ಮಾಡ್ತೀನೋ ಅದೇ ಥರ ನಾಟ್ಯ ಮಾಡಬೇಕು, ಅಂಥವನ್ನೇ ನಾನು ಮದುವೆ ಆಗಬೇಕು, ನನ್ನ ಪ್ರತಿಕ್ರಿಯೆ ಇದೆ, ಆ ಥರ ಇದ್ದರೆ ಮಾಡ್ಕೊತೀನಿ ಅಂತ ಮೋಹಿನಿ ಹೇಳಿದ್ಲು. ಸರಿ ನಾಟ್ಯ ತಾನೇ ಮಾಡೋಣ, ಎಷ್ಟು ಮಾತ್ರ ಇದೆ, ಪ್ರಾರಂಭ ಮಾಡು ಅಂತೇಳಿ ಭಸ್ಮಾಸುರ ಹೇಳ್ದ. ಸರಿ ಮೋಹಿನಿ ಏನು ಮಾಡ್ತು, ನಾಟ್ಯ ಮಾಡಿದ್ಲು. ನಾಟ್ಯ ಮಾಡಿಕೊಂಡು ಮಾಡ್ತಾ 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 ಆಯಮ್ಮ ತಲೆ ಮೇಲೆ ಕೈ ಇಟ್ಕೊಂಡು ಚಪಾಲಗಳು ಹಾಕೊಂಡು ಕೂತ್ಕೊಂಡು ಇವನು ಮರ್ತೋದ, ಶಿವ ವರ ಕೊಟ್ಟಿದ್ದಿದ್ದು ಮರ್ತೋದ. ಇವನು ಏನು ಮಾಡ್ದ, ತಲೆ ಮೇಲೆ ಕೈ ಇಟ್ಕೊಂಡಿದ್ದೆ ಭಸ್ಮಾಸುರ ಕೂತ್ಕೊಳ್ಳ. ಇವನೇನಾಯಿತು, ಅಲ್ಲಿ ಭಸ್ಮ ಆಗೋದ. ಅದೇ ಭಸ್ಮಾಸುರ ಬೆಟ್ಟ ಅಂತ ಚಂಜಮೇಲೆ ಬೆಟ್ಟಕ್ಕೆ. ಆಮೇಲೆ ಏನಾಯಿತು, ಶಿವ ಗುಹೆನಲ್ಲದು, ಶಿವ ಗುಹೆನಲ್ಲೇ ಅಡ್ಕೊಂಡೇ ಇತ್ತು, ಅದು ಈಚೆಗೆ ಬರಲೇ ಇಲ್ಲ. ಈ ಮೋಹಿನಿ ಅವತಾರದಲ್ಲಿ ಶಿವನಿಗೆ ಗೊತ್ತಿರಲಿಲ್ಲ. ಬಂದಿದ್ದೆ ಶಿವ ಬಂದಿದ್ದೆ, ಈ ಮೋಹಿನಿನ ಏನಾದ್ರು ನಿನ್ನ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ದೆ. ಮೋಹಿನಿಯಿಂದ ತಪ್ಕೊಂಡ ಯಾರೋ ಶಿವ. ತಪ್ಕೊಳ್ಳೋದು ಆಗೇನಾಯಿತು, ಗಂಡು ಮಗು ಹುಟ್ಟಿತು. ಗಂಡು ಮಗು ಹುಟ್ಟೋದು ನಾವು ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನ ಏನು ಮಾಡಿದ್ರು, ಏನು ಮತ್ತು ಮಾಡೋದು ಇವರಿಗೆ ಅಂದರು. ಈ ಒಕ್ಕಲ ಮಕ್ಕಳು ಹುಡುಗನಿಗೆ ಬೆರಳು ಕತ್ತರಿಸೋಗ್ಲಿ ಅಂತ ಶಾಪ ಕೊಟ್ಟಿದ್ದೀವಲ್ವ, ಅದರಿಂದ ಒಕ್ಕಲ ಜನಕ್ಕೆಲ್ಲ ಮನೆ ದೇವರಾಗಿ ಮಾಡೋಣ ಭೈರವೇಶ್ವರ ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟಿದ್ದೆ ಭೈರವೇಶ್ವರ ಅಂತ ಹೇಳಿ ಸ್ಥಾಪನೆ ಮಾಡಿದ್ರು. ಇದು ಹರಿಹರ ಸಮ್ಮಿಲನ ಕ್ಷೇತ್ರ ಅಂತ ಹೇಳ್ಬಿಟ್ಟು ಇದಕ್ಕೆ ಹೆಸರು ಬರುತ್ತಾ ಇದೆ. ಈ ಥರ ಆಗ್ಬಿಟ್ಟು ಇದು ಏನಾಯಿತು, ಭೈರವೇಶ್ವರ ಅಂತ ಹೇಳ್ಬಿಟ್ಟು ಇಲ್ಲಿ ಇದರಲ್ಲಿ ಮಾಡಿದ್ರು. ಆಮೇಲೆ ಏನಾಯಿತು, ರೈತನು ಸ್ವಾಮಿ ನಾನು ಬೆಟ್ಟ ತೋರಿಸಿ ತಪ್ಪಾಯಿತು, ನಾನು ಬೆಟ್ಟ ಸರಿ ನಾನು ಪೂಜೆಗೆ ತಕ್ಕೊಳ್ಳಿ ಅಂತ ಹೇಳಿದ್ರೆ ಶಿವನ ಕೇಳ್ಕೊಂಡ. ಅಪ್ಪ ಇಲ್ಲ, ನೀನು ಶಾಪದಲ್ಲಿದ್ದೀಯ, ನಿನ್ನ ಪೂಜೆ ನನಗೆ ಬೇಕಾಗಿಲ್ಲ, ನಿನ್ನ ಪೂಜೆ ಬೇಕು, ಫಸ್ಟು ಭೈರವೇಶ್ವರ ಸಲ್ಲಬೇಕು. ಆವಾಗ ಏನಾಯ್ತು, ನೀನು ಬೆಟ್ಟ ಕತ್ತರಿಸ್ಕೊಬೇಕು, ಬೆಟ್ಟ ಕತ್ತರಿಸ್ಕೊಂಡು ಅಲ್ಲಿಗೆ ನಿನ್ನ ಶಾಪ ವಿಮೋಚನೆ ಆಗುತ್ತೆ, ಶುಚಿ ಆಗುತ್ತೆ. ಆಗೇನಾಯಿತು, ನೀನು ಬಂದು ನಂತರ ನನ್ನ ಪೂಜೆ ಕೊಡು, ನಾನು ತಗೊಳಕ್ಕೆ ರೆಡಿ ಇದ್ದೀನಿ. ಈ ವೈಶಾಖ ಮೇ ವೈಶಾಖ ಜ್ಯೇಷ್ಠ ವೈಶಾಖ 2 ತಿಂಗಳು ಈ ಒಕ್ಕಲ ಮಕ್ಕಳಿಗೆ ಬಂಡೆ ದೇವರ ಮಾಡೋದು ಫುಲ್ ಫೇಮಸ್, ಈ ಬೆರಳು ಕೊಡೋ ಒಕ್ಕಲಿಗರು ಅಂತ ಹೇಳ್ಬಿಟ್ಟು. ಪಕ್ಕದಲ್ಲಿ ಶಿವ ಇದೆ, ಶಿವ ಉದ್ಭವ ಮೂರ್ತಿ. ಒಂದು ಹೊಸ ದಿವಸ ಹಸುಗಳಿಂದ ತಪ್ಪಿಸ್ಕೊಂಡು ಹೋಗ್ತಾ ಇತ್ತಂತೆ. ತಪ್ಪಿಸ್ಕೊಂಡು ಹೋಗ್ತಾ ಇದ್ರೆ ಏನಾಗಿತ್ತು, ಆ ಹುಡುಗನ ಹಿಡ್ಕೊಂಡು ಹೊಡಿತಾ ಇದ್ದ ಯಜಮಾನ. ಏನಪ್ಪ ಎಲ್ಲ ಹಸುಗಳು ಹಾಲಾಗ್ತಾ ಇದೆಯಲ್ಲ, ನೀನು ಹಾಲು ಕುಡ್ಕೊಂಡ್ ಬರ್ತಾ ಇದೆಯಾ, ಏನು ಮಾಡ್ತಾ ಇದೆಯಾ ಅಂತ ದಿವಸ ಹೊಡಿತಾ ಇದ್ದ. ಇವನಿಗೆ ಏನಾಯಿತು, ಏಟಿಗೆ ತಿಂದು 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 ಸಾಕಾಗೋಗಿತ್ತು ಈ ಹುಡುಗನಿಗೆ. ಒಂದು ದಿವಸ ಕಾವಲು ಕಾದ, ಈ ಹಸು ಎಲ್ಲೋಗುತ್ತೆ ನೋಡೋಣ, ಹಸು ಹಾಲು ಏನು ಮಾಡುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು. ಇದೇನಾಯಿತು, 4 ಗಂಟೆ ಯಾವಾಗ ದನಗಳಿಂದ ತಪ್ಪಿಸ್ಕೊಂಡಾಗ ತಪ್ಪಿಸ್ಕೊಂಡಿದೆ. ಆವತ್ತು ಅದು ಒಂದಕ್ಕೆ ಅವನು ಕಾವಲು ಕಾದಿದ್ದ. ಸರಿ, ಆಮೇಲೆ ಶಿವನ ದೇವಸ್ಥಾನದಲ್ಲಿ ಮೊದಲಿಗೆ ಬಾಗಿಲಿರಲಿಲ್ಲ ಅಂತೆ ನಮ್ಮ ಮುತ್ತಾತ ಕಾಲದಲ್ಲಿ. ಹಾಗೇನಾಯ್ತು, ಆ ಸೊರಕೆ ಇದ್ರೆ ಬಾಗಿಲ್ಕೊಂಡು ಹೋಗ್ತಾ ಇತ್ತಂತೆ ಹಸು. ಇವನು ಅದ್ರ ತೋಕೆ ಹಿಡ್ಕೊಂಡು ಹೋಗಿದ್ದಾನೆ. ಗುಹೆಯಲ್ಲಿ ಚೇಪೆ ತೋಟ, ಚೇಪೆ ತೋಟದಲ್ಲಿ ಪ್ರತ್ಯಕ್ಷ ರೂಪದಲ್ಲಿದ್ದಾರಂತೆ ಶಿವ ಪಾರ್ವತಿ. ಆಮೇಲೆ ಹೋಗಿದ್ದೆ, ಈ ಹಸ ಹೋಗಿದ್ದೆ, ಶಿವನ ತಲೆ ಮೇಲೆ ಹಾಲು ಸೋರಿಸ್ತಾ ಇದೆ. ಸರಿ, ಇವನು ತೋಕೆ ಹಿಡ್ಕೊಂಡು ಕಣ್ಣಲ್ಲಿ ಮುಚ್ಚಿದ ಕಣ್ಣು ಬಿಟ್ಟಿಲ್ಲ. ಅಲ್ಲಿ ಈ ಶಿವನ ತಲೆ ಮೇಲೆ ಹಾಲು ಸೋರಿಸ್ತಾ ಇರೋದನ್ನು ಆ ತಡು ಇವನು ಚುಕ್ಕೆ ಕಾಲ ಮೇಲೆ ಬಿದ್ದು ಚುಕ್ಕೆಗಳು ಎದುರುಬಿಟ್ಟು ಅದು ತಡುವಿಗೆ ಇವನು ಕಣ್ಣು ಬಿಟ್ಟು ನೋಡಿದ್ದಾನೆ. ಆಮೇಲೆ ಏನಪ್ಪ ನೀನು ಹಾಲು ಕುಡಿಯೋದು ನನ್ನ ಮನೇಲಿ ಯಜಮಾನ ಕೈಲಿ ಏಟ್ ತಿನ್ನೋದ ಅಂತ ಹೇಳ್ಬಿಟ್ಟಿದೆ. ಶಿವನ್ ಮಾತಾಡ್ಸಿದ್ದಾನೆ. ಶಿವ ದೇವರು ಅನ್ನೋದು ಅವ್ನಿಗೆ ಗೊತ್ತಿಲ್ಲ ಆಗಿನ ಕಾಲದಲ್ಲಿ. ಆಗೇನಾಯಿತು, ಅಪ್ಪ ಆಯಿತು ನೀನು ಮನೆಗೆ ಹೋಗು, ಯಜಮಾನ ನಿನಗೆ ಹಿಂಸೆ ಕೊಟ್ಟಿದ್ದಾನೆ ನಿಜ. ಈ ಒಂದು ತಾಟಿಯಲ್ಲಿ ಗುಡಿಸಲಿತ್ತಂತೆ ಆಗಿನ ಕಾಲದಲ್ಲಿ. ಆ ನಿನಗೆ ಹೋಗೋಷ್ಟೊತ್ತಿಗೆ ಒಳ್ಳೆ ಅರಮನೆ ಆಗಿರುತ್ತೆ ನಿನ್ನ ಮನೆ, ಯಜಮಾನ ಐಶ್ವರ್ಯ ನಿನಗೆ ಬಂದಿರುತ್ತೆ, ಯಜಮಾನ ನಿನಗೆ ಹಿಂಸೆ ಕೊಟ್ಟಿದ್ದ ನಿನ್ನ ಹತ್ರ ದಾಸಿಯಾಗಿ ಕೆಲಸ ಮಾಡಬೇಕು, ಮನೆಗೆ ಹೋಗು, ಯಾರಿಗೂ ಹೇಳ್ಕೊಂಡ್ಬೇಡ ಅಂತ ಶಿವ ಹೇಳಿದಂತೆ. ಸರಿ ಅಂದಾನೆ. ಆಗೇನಾಯಿತು, ನೀನು ಆ ಥರ ಯಾರಾದರೂ ಹೇಳ್ಕೊಂಡಿದ್ದೀಯ ಅಂದರೆ ನಿನ್ನ ತಲೆ 16 ರೂಪಾಯಿ ಹೊಡೆಯುತ್ತೆ ಅಂತ ಹೇಳಿದೆ. ಅವ್ನಿಗೆ ಶಾಪ ಕೊಟ್ಟ.
ಯಾಕೆಂದರೆ ಯಾರಿಗೂ ಹೇಳ್ಕೊಡ್ದೇ ಇರಲಿ ಅಂತ ಹೇಳಿದ್ದು ಶಾಪ ಕೊಟ್ಟ. ಸರಿ ಅಂತ ಹೇಳಿದ್ರೆ ಇವ್ರ ಮನೆಗೆ ಹೋದ ಊರೊಳಕ್ಕೆ. ಊರೊಳಗೆ ಹೋದ್ರೆ ಇವ್ರ ಮನೆಯೇ ಇಲ್ಲ. ಎಲ್ಲಿ ಓಡಾಡಿದ್ರು ಊರೆಲ್ಲ ಸುತ್ತಿ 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 ಇವ್ರ ಮನೆ ಇಲ್ಲ. ಆಮೇಲೆ ಏನಾಯಿತು, ಅವರಮ್ಮ ನೀರಿಗೆ ಹೋಗೋ ನೆಪ ಮಾಡ್ದ ಶಿವ. ಸರಿ, ಯಾಕೋ ಮನೆ ಇಲ್ಲಿದ್ಯಾ ನೀನು, ಮನೆಗೆ ಬರಲಿಲ್ಲ? ಅಮ್ಮ ಯಾರನ್ನ ನೋಡಬೇಕು, ನೀನು ಮನೆಗೆ ನಡಿಯಮ್ಮ ನಾನು ಬರ್ತೀನಿ ಇಂದ. ಅವರಮ್ಮ ಯಾವ ಮನೆ ಒಳಗೆ ಹೋಗ್ತಾನ ನೀರು ತಗೊಂಡು ಆ ಮನೆಗೆ ಇವನು ಹೋಗ್ಬೇಕು, ಯಾಕಂದ್ರೆ ಮನೆ ಇಲ್ಲವಲ್ಲ. ಸರಿ, ಆಗ ಏನಾಯ್ತು, ಅವರಮ್ಮ ನೀರು ತಗೊಂಡು ಹೋದ್ಲು, ಹೋದ. ಅಲ್ಲೇನೋ ಮರೆ ನಮ್ದು ಈ ಥರ ಒಂದು ತಾಟಿಯಲ್ಲೇ ಗುಡಿಸಲಿತ್ತಲ್ಲ, ಈಗ ಇದ್ದಕ್ಕಿದ್ದಂಗೆ ಇಂಥ ಅರಮನೆ ಆಗಿದೆ, ಇಷ್ಟೊಂದು ಐಶ್ವರ್ಯ ಆಗಿಬಿಟ್ಟಿದೆ, ಇದೆಲ್ಲ ಏನೋ ಕಾರಣ ಮರೆ ಅಂತ ಮಗನನ್ನು ಕೇಳಿದ ಯಮ್ಮ. ಏನೋ ಕಾಲ ಕೂಡ ಬಂತು ಆಗಿದೆ ಬಿಡಿಯಮ್ಮ ಅಂತ ಹೇಳ್ದ. ಆಮೇಲೆ ಏನಾಯಿತು, ಅವ್ರು ಅಷ್ಟೊಂದು ಶ್ರೀಮಂತರು ಯಾವಾಗಾದರೂ ಆವಾಗ ಏನಾಯಿತು, ಹುಡುಗಿನ ನಾನು ಕೊಡ್ತೀನಿ ನೀನು ಕೊಡ್ತೀನಿ ಅಂತ ಕ್ಯೂ ನಿಂತ್ಕೊಂಡ್ರಂತೆ ಅವ್ರು ಶ್ರೀಮಂತಕ್ಕೆ. ಮದುವೆ ಮಾಡಿದ್ರು. ಮದುವೆ ಆದಮೇಲೆ ಅವ್ನ ಹೆಂಡತಿ ಕೇಳಿದ್ರಂತೆ, ಏನ್ರಿ ಮೊದಲಿಂದ ನೀವು ಹುಲ್ಲು ಗುಡಿಸಲಲ್ಲಿ ತಾಟಿಯಲ್ಲೇ ಗುಡಿಸಲಲ್ಲಿದ್ರಿ, ಇಂಥ ಅರಮನೆ ಆಗಬೇಕಾದ್ರೆ ಇಷ್ಟೊಂದು ಐಶ್ವರ್ಯ ಬರಬೇಕಾದ್ರೆ ಎಲ್ಲಿ ಏನು ಕೊಳ್ಳೋನ್ಕೊಂಬಂದ್ರಿ ಅಂತ ಕೇಳಿದ್ದಾರೆ. ಕೇಳೋದ್ರಿಲ್ಲ, ನಾವು ಆ ಥರ ಏನು ಮಾಡ್ಕೊಂಡು ಬಂದಿಲ್ಲ. ಇಲ್ಲ ಅಂದರೆ ಸಡನ್ನಾಗಿ ಇಷ್ಟೊಂದು ನೀವು ಶ್ರೀಮಂತರಾಗಬೇಕೆ ಕಾರಣ ಏನು ಅಂತ ಹೇಳ್ಬಿಟ್ಟಿದೆ. ಕೇಳಿದಾಳೆ ಅಮ್ಮ. ಕೇಳಿದಲ್ಲಿ ಏನಾಯಿತು, ನಾನು ಹೇಳಿದ್ರೆ ಉಳ್ಕೊಳಲ್ಲ ಅಂತೀವನು, ನೀನೇನಾದರೂ ನನಗೆ ಅದು ಬೇಕಿಲ್ಲ, ನೀನು ಹೇಳಲೇಬೇಕು ಏನಾಯಿತು ಅಂತ ಕತೆ. ಸರಿ, ಇವನು ಏನು ಮಾಡ್ದ, ಎಲ್ಲ ಸ್ಟೋರಿ ಹೇಳ್ಕೊಂಬಂದ. ಹೇಳ್ಕೊಂಬರೋದು ನಾಗೇನಾಯಿತು, ಸರಿ ಇವನ್ ತಲೆ 16 ರೂಪಾಯಿಗೆ ತಲೆ ಒಡತ್ತು, ಹುಲ್ಲು ಗುಡಿಸಲು ಹುಲ್ಲು ಗುಡಿಸಲೇ ಆಯಿತು. ಯಜಮಾನ ಯಜಮಾನನೇ ಆದ. ಇವ್ರ ಬಡಸ್ಥಿತಿ ಬಡಸ್ಥಿತಿಗೆ ಬಂತು. ಶಿವ ಗುಂಡ ಕೆಳಗಡೆ ಉದ್ಭವ ಮೂರ್ತಿ, ಶಿವ ಉದ್ಭವ ಮೂರ್ತಿ, ಲಿಂಗಕ್ಕೆ ಕವಚ ಇಟ್ಟಿದ್ವಿ.
ಲಿಂಗ
ಶಿವ ಉದ್ಭವ ಮೇಲೆ ಟಾಪೆಲ್ಲ ನೋಡಿ ಗುಂಡು, ಅಲ್ಲೇ ತಲೆ ಎತ್ತಕ್ಕಾಗಲ್ಲ, ಬೊಕ್ಕೊಳಕ್ಕೂ ಆಗಲ್ಲ, ಬೊಕ್ಕೊಂಡು ಪೂಜೆ ಮಾಡೋಕ್ಕೂ ಕಷ್ಟ, ತಲೆ ಎತ್ತಕ್ಕೂ ಆಗಲ್ಲ.
ಹ್ಮ್.
ಆ ಥರದಲ್ಲಿ ಪೂಜೆ ಮಾಡ್ತಾ ಇರೋದು. ಒಂದು ಅಭಿಷೇಕ ಏನಾದರೂ ಮಾಡಿಬಿಟ್ಟಿದ್ದೀವಿ ನೀಟಾಗಿ, ಅದು ರುದ್ರಾಭಿಷೇಕ ಅಂದರೆ 2 ದಿವಸ ಬೇಕಿತ್ತು ಸೊಟ್ಟ ಸುಧಾರಿಸ್ಕೊಡೋಕ್ಕೆ, ಅಷ್ಟು ಹೈಟ್ ಕಡಿಮೆ ಇದೆ ನೋಡಿ ಅದು ಇದೆ. ಹಾಗೆ ಏನಾಯಿತು, ಶಿವ ಇಲ್ಲಿ ಉದ್ಭವ ಮೂರ್ತಿ, ಅದರಲ್ಲಿ ಸರ್ಪ ಕೂಡ ಉಂಟು, ಫುಲ್ ಗೋಲ್ಡ್ ಸರ್ಪ. ಆದರೆ ಯಾರಾದ್ರೂ ಈ ರಜಾ ಗೀಜ ಇದ್ದರು ಅಂದರೆ ಅವ್ರ ಕಣ್ಣಿಗೆ ಕಾಣುತ್ತೆ. ಯಾರಾದ್ರೂ ಲಿಂಗ ಮುಟ್ಟಬೇಕು ಅಂತ ಏನಾದರೆ ಓಡಿಸಲ್ಲ, ಓಡಿಸ್ಕೊಂಬಂದ್ಬಿಡುತ್ತೆ. ನಾವೇನಾದರೂ ಮೈಲಿಗೆ ಇದ್ದರೆ ನಮಗೆ ಬಂದು ಬಾಗಿಲು ಎಡೆ ಎತ್ಕೊಂಡು ನಿಂತ್ಕೊಳ್ಳುತ್ತೆ. ಆಗೋಗಿ ನಾವು ಜೊತೆ ಸ್ನಾನ ಮಾಡಿ ಬಟ್ಟೆ ಇಲ್ಲದಿರೋ ನೀರು ಸೋಸ್ಕೊಂಡ್ ಬಂದ್ವಿ ಅಂದರೆ ನೋಡ್ಬಿಡ್ತದೆ, ಕಣ್ಣು ಬಿಟ್ಟು ನೋಡ್ತದೆ, ಪಟ್ ಮಾಯವಾಗ್ಬಿಡುತ್ತೆ. ಆ ಥರ ಆಗಿ ಶಿವ ಅಲ್ಲಿ ಉದ್ಭವ ಮೂರ್ತಿ, ಭೈರವ ಇಲ್ಲಿ ವಕ್ರ ಜನಾಂಗಕ್ಕೆ ಮನೆ ದೇವರಾಗಿ. ಸೀತೆ ಬೆಟ್ಟ ಅಂತ ಇದು ಬರೋದಕ್ಕೆ ಹೆಸರು ಬರೋದಕ್ಕೆ ಏನಾಯ್ತು ಅಂದರೆ, ಸೀತಾದೇವಿ ಹುಟ್ಟಿರೋ ಸ್ಥಳ ಇದನ್ನೇ. ಲವಕುಶರು ಅಂತ ಲಾವಣಿ ಬೆಟ್ಟ ಹೋಗಿ ಸೇರಿಕೊಂಡ್ರು. ಈ ಶ್ರೀಪತೇಶ್ವರ ಅಂತೇಳಿ ಹೆಸರು ಬಂತು ಶ್ರೀಪತೇಶ್ವರಿಗೆ.
ದೇವಸ್ಥಾನದಲ್ಲಿ ಪೂಜಾ ನಿಯಮದ ಪ್ರಕಾರ ಮೊದಲು ಪೂಜೆ ವೀರಭದ್ರೇಶ್ವರ ದೇವಸ್ಥಾನ ನೋಡಿಕೊಂಡು ಪಕ್ಕದಲ್ಲಿ ಶಿವನ ದೇವಸ್ಥಾನ ಇದೆ, ಆ ಕಡೆ ಹೋಗ್ತಾ ಇದ್ದೀನಿ.
ಈ ಭಸ್ಮಾಸುರನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಶಿವ ಅವರು ಏನೋ ಒಂದು ಗುಹೆಯಲ್ಲಿ ಅಡಗಿ ಕೂತ್ಕೋತಾರಲ್ಲ, ಆ ಗುಹೆ ಇಲ್ಲಿದೆ. ಬಟ್ ಗರ್ಭಗುಡಿ ಒಳಗಡೆ ಹೋಗೋಕ್ಕಾಗಲ್ಲ, ನಾನು ತುಂಬ ದೂರದಿಂದ ನಿಮ್ಗದನ್ನ ತೋರಿಸ್ತೀನಿ ನೋಡಿ, ಇಲ್ಲಿದೆ. ಈ ಪತೇಶ್ವರ ಸ್ವಾಮಿ ದೇವರನ್ನ ಚಂದ್ರಮೌಳೀಶ್ವರ ಸ್ವಾಮಿ ಅಂತಲೂ ಕರೆದಿದ್ದಾರೆ. ಈ ಕುರಿತು ಇತಿಹಾಸದಲ್ಲಿ ಮಾಹಿತಿ ಇದೆ. ಇದು ವೀರಭದ್ರ ಸ್ವಾಮಿ ಸನ್ನಿಧಿ. ಇದು ಗಣೇಶನ ಗುಡಿನಾ ಸರ್? ಇದು ಗಣೇಶನ ಗುಡಿ. ಇದು ಪತೇಶ್ವರ ಸ್ವಾಮಿ ದೇವಸ್ಥಾನ, ಅವ್ರ ಸನ್ನಿಧಿ. ಇದು ಷಣ್ಮುಖ ಸ್ವಾಮಿಯವರ ದೇವಸ್ಥಾನ. ಮತ್ತು ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಪಾರ್ವತಿ ದೇವಸ್ಥಾನ. ಸೊ ಅಲ್ಲಿ ಗೋಡೆ ಮೇಲೆ ಒಂದು ಶಿಲಾಶಾಸನ ಕೆತ್ತಿದ್ದಾರೆ, ಇಲ್ಲಿ ಕಾಣಿಸ್ತಿದೆ ನೋಡಿ. ಏನು ಪತೇಶ್ವರ ದೇವಸ್ಥಾನದಲ್ಲಿರ್ತಕ್ಕಂತಹ ಲಿಂಗ ಏನಿದೆ ಅದು ಗಂಗರ ಶೈಲಿಯ ಬಾನಲಿಂಗ ರೂಪದಲ್ಲಿದೆ. ಸ್ಥಳೀಯರು ಇದನ್ನ ಉದ್ಭವ ಲಿಂಗ ಅಂತ ಕರೆದ್ರೆ, ಇತಿಹಾಸಕಾರರು ಇದನ್ನ 10ನೇ ಶತಮಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಅಂತಲೂ ಹೇಳ್ತಾರೆ. ಎಲ್ಲ ದೇವಸ್ಥಾನಗಳನ್ನ ನೋಡಿಕೊಂಡು ಮೇಲಕ್ಕೆ ಬೆಟ್ಟದ ಮೇಲಕ್ಕೆ ಬಂದಿದ್ದೀನಿ ನಾನು. ಅದ್ರ ಮೇಲೆ ಹೋಗ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ, ದಾರಿ ಇಲ್ಲ ಅಲ್ಲಿ ಹೋಗೋದಕ್ಕೆ. I will try. ಇಲ್ಲೊಂದು ಗೋಡೆ ಇದೆ, ಕಟ್ಟಿದ್ದಾರೆ, ಟ್ರೈ ಮಾಡಿದ್ದಾರೆ ಕಟ್ಟೋದಕ್ಕೆ. ಸೊ ಅಲ್ಲೊಂದು ಕಟ್ಟಡದ ವ್ಯವಸ್ಥೆ ಇದೆ. ಸೊ ಬೆಟ್ಟದ ಮೇಲೆ ಹೋಗೋದಕ್ಕೆ ನಾನು ಈ ದಾರಿಲಿ ಹೋಗ್ತಾ ಇದ್ದೀನಿ. I am not sure ಇದೇ ದಾರಿ ಯಾವುದೋ ಇಲ್ಲೋ ಅಂತ ಗೊತ್ತಿಲ್ಲ, ಬಟ್ ಮಾರ್ಕ್ ಒಂದಿಷ್ಟು ಇದಾವೆ. ಇಲ್ಲಿ ಪೂಜೆ ಮಾಡಿದ್ದಾರೆ 5 ಕಲ್ಲುಗಳನ್ನು ಇಟ್ಟು. ಸೊ ಇದೇ ದಾರಿಲಿ ನಾನು ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ನೋಡೋಣ. ಈ ಪೊದೆಯಲ್ಲಿ ಹಾಸಿ ನಾನು ಹಿಂಗೆ ಹತ್ಕೊಂಡು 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 ಸೊ ಈ ಬಂಡೆ ಇವನ್ನೆಲ್ಲ ಕ್ರಾಸ್ ಮಾಡಿ ಅಲ್ಲೊಂದು ಸಣ್ಣದೊಂದು ಕಟ್ಟಡ ಥರ ಇದೆ, ಬಾಗಿಲು ಥರ ಇದೆ, ಅಲ್ಲಿಗೆ ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಇವೆಲ್ಲ ಕಲ್ಲು ಬಂಡೆಗಳು. ಸೊ ಇಲ್ಲಿ ಮೆಟ್ಲು ಮಾಡಿದ್ದಕ್ಕೆ ಕಲ್ಲುಗಳಿದಾವೆ, ಹೋಗ್ಬೋದು ಇಲ್ಲಿ. ಈ ಬಂಡೆಗಳನ್ನು ನೋಡಿದ್ರೆ ನನಗೆ ಚಿಕ್ಕ ಚಿಕ್ಕ ಶಿಲಾಖಂಡಗಳಂತೆ ಕಾಣಿಸ್ತಿದ್ದಾವೆ. ಇವುಗಳ ಮೇಲೆ ಹೋಗ್ತಾ ಇದ್ರೆ ಇವುಗಳನ್ನು ನೋಡಿಕೊಂಡು ಒಂದು ಅದ್ಭುತವಾದ ನೇಚರಿಕ್ ಬ್ಯೂಟಿನಲ್ಲಿ ನಾನು ಹೋಗ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ನನಗೆ.
ದೂರ ಬಂದೆ. ಇಲ್ಲಿ ಒಣಗಿರುವ ಹುಲ್ಲಿಗೆ ಬೆಂಕಿ ಇಟ್ಟಿದ್ರಿಂದ ನೋಡೋದಕ್ಕೆ ಬೇಜಾರಾಗ್ತದೆ. ಇಲ್ಲೊಂದು ಬಾಗಿಲಿದೆ. ಈ ಬಾಗಿಲನ್ನ ದಾಟ್ಕೊಂಡು ಮೇಲಕ್ಕೆ ಬಂದ್ರೆ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ತಿದೆ ನನಗೆ. ರಾಜ್ಕುಮಾರ್ ಹಾಡು ನೆನಪು ಬರ್ತಿದೆ, ಎಲ್ಲಿಗೆ ಪಯಣ ಯಾವುದೋ ದಾರಿ, ದಾರಿ ಗೊತ್ತಾಗ್ತಿಲ್ಲ. ಈ ಬಂಡೆನ ನೋಡಿದ್ರೆ ನನಗೆ ಒಂದು ಶಿಪ್ಪನ್ನ ತಂದು ಇಲ್ಲಿ ಬಿಟ್ಟು ಹೋಗಿದ್ದಾರೆ ಅಂತ ಅನಿಸ್ತದೆ. ಅಲ್ಲೊಂದು ಕಟ್ಟಡ ಇದೆ, ಕಟ್ಟಡ ಥರ ಮಾಡಿದ್ದಾರೆ. ದಾರಿಯಲ್ಲಿ ಪೊದೆಗಳು ಸಿಕ್ಕಾಪಟ್ಟೆ ಬೆಳೆದಿದ್ರಿಂದ ನನಗೆ ಸರಿಯಾಗಿ ಇದೇ ದಾರಿ ಅಂತ ಗೊತ್ತಾಗ್ತಿಲ್ಲ. ಅದರಿಂದ ಹಿಂಗೆ ಹೋಗ್ತಾ ಇದ್ದೀನಿ. ಈ ಜಾಗನ ನೋಡಿದ್ರೆ ಯಾವ ಒಂದು ನರಪಿಳ್ಳೆ ಕೂಡ ಇಲ್ಲಿ ಓಡಾಡಿಲ್ಲ ಅಂತ ಅನಿಸುತ್ತೆ. ನಾನೇ ಬಂದಿದ್ದೀನ ಏನು ಕತೆ ಅಂತ ಗೊತ್ತಾಗ್ತಿಲ್ಲ. ಫೈನಲಿ ಒಂದು ಪೀಕಿಗೆ ಬಂದೆ. ಇಂತು ಗುದ್ದಾಡ್ಕೊಂಡು ಪೀಕಿಗೆ ಬಂದಿದ್ದೀನಿ. ಒಬ್ಬನೇ ಇದ್ದೀನಿ. ಒಳ್ಳೆ ಸೀನ್ರಿ ಇದೆ, ಸಖತ್ತಾಗಿದೆ. ಇಲ್ಲಿಂದ ಅಂತೂ ಅದ್ಭುತವಾಗಿ ಕಾಣಿಸುತ್ತೆ ಪ್ರತಿಯೊಂದು ಕೂಡ. ಫೈನಲಿ ಪೀಕಿಗೆ ಬಂದು ಕೂತಿದ್ದೀನಿ. ಸಖತ್ ಒಳ್ಳೆ ಗಾಳಿ ಇದೆ. ಪ್ರಸಾದ ಕೊಟ್ಟಿದ್ದಾರೆ, ಕೆಳಗಡೆ ದೇವಸ್ಥಾನಕ್ಕೆ ಹೋಯ್ತಲ್ಲ, ಪ್ರಸಾದ ಕೊಟ್ಟಿದ್ದಾರೆ. ಈಗ ಇದೇ ಊಟ ನಂದು. ಸೊ ಇದನ್ನು ತಿಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ. ಯಾರೂ ಇಲ್ಲ, ಒಬ್ಬನೇ ಇದ್ದೀನಿ. ತುಂಬ ವಿಶಾಲವಾಗಿದೆ, ದೊಡ್ಡ ದೊಡ್ಡ ಕಲ್ಲು ಬಂಡೆಗಳೆಲ್ಲ. ಇದನ್ನು ಪ್ರಸಾದ ತಿಂದು ಕೆಳಗಡೆ ಇಳಿತೀನಿ. ಬಾಳೆಹಣ್ಣು, ಕೆಂಪು ಬಾಳೆಹಣ್ಣು ಕೊಟ್ಟಿದ್ದಾರೆ. ಕೇರಳ ಬಾಳೆಹಣ್ಣು. ಟೇಸ್ಟ್ಫುಲಿ ಕೆಂಬಾಳೆ ಸಖತ್ತಾಗಿದೆ.
ಸೊ ಬೆಟ್ಟದ ಮೇಲಿಂದ ಒಂದು ಸುತ್ತ ನೋಡಿದ್ರೆ ಏನೇನು ಕಾಣುತ್ತೆ ಅಂತಂದರೆ ನಿಮಗೆ ಅಲ್ಲೊಂದು ಕೆರೆ ಇದೆ. ಹಂಗೆ ಕೆಳಗೆ ಬಂದರೆ ಊರು. ಅಲ್ಲಿ ನೋಡಿ ಸೀರೀಸ್ ಆಫ್ ಹಿಲ್ಸ್ ಕಾಣಿಸ್ತವೆ. I think ಅದರಲ್ಲಿ ಒಂದು ಕೈವಾರ ಇದೆ. ಇದು ಭೀಮ ಬೆಟ್ಟ ಇಲ್ಲಿ ಕಾಣಿಸ್ತಿದೆಯಲ್ಲ, ಮಧ್ಯೆ ಎರಡು ಹಿಲ್ಸ್ ಕಾಣಿಸ್ತಿದ್ರೆ ಅದು ಭೀಮ ಬೆಟ್ಟ, ಅಲ್ಲಿ ಮಧ್ಯೆ ಕಾಣಿಸ್ತಿರೋದು ಕೈವಾರ ಬೆಟ್ಟ. ಅದೇ ಥರದ ಬೆಟ್ಟದ ಸಾಲುಗಳು ಸುತ್ತಮುತ್ತಲು ಇದ್ದಾವೆ. ಇದು ಬಂದಿರುವಂಥ ಪೀಕ್ ಇದು. ಹಿಂಗೆ ಮುಂದೆ ಬಂದರೆ ನೋಡಿ, ಇದು ಈ ಬೆಟ್ಟ, ಈಗ ನಾನಿರೋ ಪೀಕ್ ಇದು. ಎಲ್ಲ ಕಲ್ಲುಗಳಿದಾವೆ, ಅದ್ರ ಮೇಲೆ ಹೋಗ್ಬೋದು. ಅಲ್ಲಿ ಓಮ್ ಅಂತ ಬರ್ದಿದ್ದಾರೆ. I think ಅಲ್ಲಿ ಲೈಟಿನ ವ್ಯವಸ್ಥೆ ಆಗಬೇಕು. ಅಲ್ಲಿ ಕೆಳಗಡೆ ಲೈಟ್ ಇದೆ. ಅಲ್ಲೊಂದು ಕಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅದು. ನೋಡಿ, ಕಲ್ಲು ಕೆತ್ತಿ ಇಟ್ಟಂಗಿದೆ. ಹಂಗೆ ಮುಂದಕ್ಕೆ ಹೋದ್ರೆ ಅಲ್ಲಿ ಕಾಣಿಸ್ತಿದೆಯಲ್ಲ ಅದು. ಇಷ್ಟು ನನ್ನ ಸೀತಿ ಬೆಟ್ಟದ ಟ್ರೆಕ್. ಈಗ ಕೆಳಗೆ ಇಳಿಬೇಕು ನಾನು, ಮತ್ತೆ ಅದೇ ದಾರಿಲಿ ಇಳಿಬೇಕು. ಅಫ್ಕೋರ್ಸ್ ತುಂಬಾ ಪೊದೆಗಳು ಬೆಳೆದು ದಾರಿ ಏನು ನೆಟ್ಟಿಗೆ ಕಾಣಿಸ್ತಿಲ್ಲ. ಸೊ ಇಳಿದು ವಾಪಸ್ ಕೆಳಗೆ ಇಳಿದು ಹೋಗ್ಬೇಕು. ಈಗ ಇಳಿತಾ ಇದ್ದೀನಿ ನಾನು ಕೆಳಗೆ. ಶಿವನನ್ನ ಭಸ್ಮಾಸುರ ಹುಡ್ಕಾಡೋದಕ್ಕೆ ಯಾಕೆ ಕಷ್ಟಪಟ್ಟ ಅಂತಂದರೆ ನನಗೀಗ ಅನ್ನಿಸ್ತಿದೆ ಅದು ಇಲ್ಲಿ ಎಷ್ಟು ಕಷ್ಟ ಇದೆ ಓಡಾಡೋದು ಅಂತ. ಅದಕ್ಕೆ ಶಿವ ಬಂದು ಇಲ್ಲಿ ಬಚ್ಚಿಟ್ಕೊಂಡಿರ್ಬೇಕು. ಈ ಟ್ರೆಕ್ಕಲ್ಲಿ ನನಗೆ ತುಂಬ ತೊಂದರೆ ಆಗಿದ್ದು ಈ ಹುಲ್ಲಿನಿಂದ. ತೊಂದರೆ ಆಗಿದ್ದು ಅನ್ನೋದಕ್ಕಿಂತ ಇದನ್ನು ಸುಟ್ಟಿದ್ದಾರೆ. ಏನಾಗಿದೆ, ಹೋಗೋ ದಾರಿಗೆ ಇವು ಅಂದರೆ ಹೋಗುವಾಗ ಅಪೋಸಿಟ್ ಆಗಿ ನಿಲ್ತವೆ ನೋಡಿ. ಹಿಂಗೆ ಬರೋವಾಗ ಅಪೋಸಿಟ್ ಆಗಿ ನಿಲ್ಲೋದ್ರಿಂದ ನಾನೇನು ಸಡನ್ ಆಗಿ ಬಂದ್ಬಿಟ್ರೆ ಕಣ್ಣಿಗೆ ಚುಚ್ತವೆ. ಎಷ್ಟು ಗಟ್ಟಿದಾವೆ ಅಂದರೆ ಇವು ಇಮಿಡಿಯೇಟ್ ಆಗಿ ಬಗ್ಗಲ್ಲ. ಆಮೇಲೆ ಎಷ್ಟು ಶಾರ್ಪ್ ಇದಾವೆ ಅಂತಂದರೆ ಈಸಿಯಾಗಿ ನಡ್ತವೆ. ಕಣ್ಣು, ಮೂಗು, ಬಾಯಿಗೆ ತುಂಬ ಈಸಿಯಾಗಿ ಇವು ಅಪೋಸಿಟ್ಟಿಗೆ ಬರೋವಾಗ ಹಿಂಗೆ ನಡ್ತವೆ. ಸೊ ಹೋಗೋದು ಸುಲಭ ಅನ್ನಿಸ್ತು ನನಗೆ, ಬಟ್ ಇಳಿಯೋವಾಗ ಇವುಗಳಿಂದನೇ ತುಂಬ ತೊಂದರೆ ಆಗ್ತಿದೆ. ಈ ಥರ ತುಂಬ ಇದ್ದಾವೆ. ಇದಿಷ್ಟು ನನ್ನ ಚಾರಣ ಇವತ್ತಿಂದು.
ದೇವಸ್ಥಾನದ ತನಕ ಫ್ಯಾಮ್ಲಿ ಸಮೇತವಾಗಿ ಬರ್ಬೋದು. ಒಂದು ಒಳ್ಳೆ ಪಿಕ್ನಿಕ್ ಪ್ಲೇಸ್ ಆಗುತ್ತೆ. ಅಫ್ಕೋರ್ಸ್ ಮೇಲ್ಗಡೆ ಒಂದು ಚಿಕ್ಕ ಬಂಡೆ ಇದೆ, ಆರಾಮಾಗಿ ರೆಸ್ಟ್ ಮಾಡ್ಬೋದು, ಕೂರ್ಬೋದು, ಎಂಟರ್ಟೈನ್ ಮಾಡ್ಬೋದು. ಒಂದು ದಿನಕ್ಕೆ ಅಥವಾ ಅರ್ಧ ದಿನಕ್ಕೆ best place picnic, family outing, day ಔಟಿಂಗಿಗೆ. ದೇವಸ್ಥಾನದ ಬಂಡೆಯಿಂದ ಮೇಲಕ್ಕೆ ಅಲ್ಲಿ ಹೋದ್ವಲ್ಲ, ಅಲ್ಲಿಗೆ ಹೋಗೋದಕ್ಕೆ ಹೋಗ್ಬೋದು. I am not sure forest area ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ, ನಾನಂತೂ ಹೋಗಿ ಬಂದೆ. Then ದಾರಿ ನೆಟ್ಟಿಗೆ ಇಲ್ಲ, ಬಿದ್ದಿದೆ, ಚೆನ್ನಾಗಿ ಓಡಾಡೇ ಇಲ್ಲ ಅಂದ್ಕೊಳ್ಳಿ. ಅಲ್ಲಿ ಮೋಸ್ಟ್ಲಿ ಜಾತ್ರೆ ದಿನ ಮಾತ್ರ ಓಡಾಡ್ತಾರೆ ಏನೋ ಗೊತ್ತಿಲ್ಲ ನನಗೆ ಅಂತ ಹೇಳ್ಕೊಳ್ಳೋಂಥದ್ದೇನಲ್ಲ, ಬಟ್ ಕಷ್ಟದ್ದೇನಲ್ಲ, ಹೋಗಿ ಬರ್ಬೋದು, ತುಂಬ ಆರಾಮಾಗಿ ಹೋಗಿ ಬರ್ಬೋದು. ಬಟ್ ಒಂದೆರಡು ಕಡೆ ದಿಕ್ಕು ತಪ್ಪೋ ಚಾನ್ಸಸ್ ಇರುತ್ತೆ. ನಾನೆಲ್ಲೂ ತಪ್ಪಲಿಲ್ಲ, ನಾನು ನೋಡ್ಕೊಂಡು ಹೋದೆ, ಮೇಲೆ ತನಕ ಹೋದೆ, ನೋಡ್ಕೊಂಡು ಬಂದೆ, ಚೆನ್ನಾಗಿದೆ. ಬಟ್ ಮೇಲ್ಗಡೆ ಹೋದರೆ ಒಳ್ಳೆ ಸೀನರಿ ಇರೋದ್ರಿಂದ ಎಂಥವ್ರಿಗೂ ಕೂಡ ಎಂಜಾಯ್ಮೆಂಟನ್ನು ಸಿಕ್ಕೇ ಸಿಗುತ್ತೆ. ಒಂದು ಬಿಗಿನರ್ಸ್ಗೆ the best trek ಅಂತ ಹೇಳ್ಬೋದು. ದಯವಿಟ್ಟು ಬರೋರು ಯಾರೇ ಬರಲಿ, ಭಕ್ತಾದಿಗಳವರು ಬರಲಿ, ಚಾರಣಿಗರಲ್ಲಿ ಮತ್ತೊಬ್ಬರು ಬರಲಿ, ಮುಗಿದು ಎಲ್ಲಿ ಬೇಕಲ್ಲಿ ಪ್ಲಾಸ್ಟಿಕ್ಕನ್ನು ಎಸೆದು ಗಲೀಜು ಮಾಡಬೇಡಿ, ನೀಟಾಗಿ ಇಟ್ಕೊಳ್ಳಿ ಪ್ಲೇಸನ್ನು. ತುಂಬ ಅದ್ಭುತವಾದಂಥ ಪ್ಲೇಸ್ ಇದು. ನೀವು ಇದನ್ನು ನೋಡಿಕೊಂಡು ಮುಂದೆ ಕೋಲಾರ್ಗೆ ಹೋಗ್ಬೋದು. ಕೋಲಾರ ಇಲ್ಲಿಂದ 15 ಕಿಲೋಮೀಟ್ರ್. ಅಲ್ಲಿಗೆ ಹೋಗಿ ಸೋಮೇಶ್ವರ ಮತ್ತು ಕೋಲಾರಮ್ಮನ ದೇವಸ್ಥಾನ ನೋಡಿಕೊಂಡು ನೀವು ಒಂದು ದಿನದ ಕಾರ್ಯಕ್ರಮವನ್ನು ಮುಗಿಸ್ಬೋದು. ಅದ್ಭುತವಾಗಿದೆ. Thank you.